Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಯಾರು ಬೇಕಾದರೂ ಎಷ್ಟೇ ಶ್ರೀಮಂತನಾದರೂ ಆಗಿರಬಹುದು, ಆದರೆ ಕಳೆದು ಹೋದ ದಿನವನ್ನು ಮತ್ತೆ ತರುವಷ್ಟು ಶ್ರೀಮಂತನಲ್ಲ. ನಾವಿವತ್ತು ಕಳೀತು ಅಂದರೆ ನಾಳೆ ತಿರ್ಗಾ ಸಿಗಲ್ಲ ನಮಗೆ, ಗೊತ್ತಾಯ್ತಾ? ಅದರಿಂದ ಇರೋ ದಿನವನ್ನು ಉಪಯೋಗಿಸ್ಕೋಬೇಕು ಒಳ್ಳೆಯದಕ್ಕೆ. ನಾವಿವತ್ತೇನು ಒಳ್ಳೇದು ಮಾಡಿದ್ದೀರೋ ಅಷ್ಟೇ, ತಿರ್ಗಾ ನಾಳೆ ಮಾಡೋಣ ಅಂದರೆ ನಾಳೆ ಮಾಡ್ಬೋದಷ್ಟೇ, ತಿರ್ಗಾ ಇವತ್ತು ಬರಲ್ಲ. ಅದನ್ನು ನಾವು ಅರ್ಥಕೋಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು 49ನೇ ಅಧ್ಯಾಯ ಶ್ರೀ ಗುರುಚರಿತ್ರೆಯನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಒಮ್ಮೆ ಗುರುಗಳ ಪೂರ್ವಾಶ್ರಮದ ತಂಗಿ ರತ್ನಾಬಾಯಿ ಅವರ ದರ್ಶನಕ್ಕಾಗಿ ಗಾಣಿಗಾಪುರಕ್ಕೆ ಆಗಮಿಸಿದರು. ಆಕೆ ಪೂರ್ವಜನ್ಮದ ಕರ್ಮಫಲವಾಗಿ ಕುಷ್ಠರೋಗ ಬಂದೊದಗಿತ್ತೋ. ಶ್ರೀ ಗುರುವಿಗೆ ವಂದಿಸಿದ ಆಕೆ, ಸ್ವಾಮಿ, ನೀವು ಸರ್ವವ್ಯಾಪಿಯಾದವರು, ನಿಮಗೆ ಅರಿಯದ ವಿಷಯವೇನಿದೆ? ನನ್ನ ಮೇಲೆ ಕರುಣೆ ತೋರಿ ಅನುಗ್ರಹಿಸಿ ಎಂದು ಪ್ರಾರ್ಥಿಸಿದಳು. ರತ್ನಾಬಾಯಿ ಪ್ರಾರ್ಥನೆ ಮಾಡ್ತಾಳೆ. ಶ್ರೀ ಗುರುಗಳು, ನಿನ್ನ ಪೂರ್ವಜನ್ಮದ ಪಾಪಗಳ ಫಲವಾಗಿ ಈ ರೋಗವನ್ನು ಅನುಭವಿಸಬೇಕಾಯಿತು. ಇನ್ನು ನೀನು ಈ ರೋಗವನ್ನು ನೀವು ಅನುಭವಿಸಬೇಕು. ಈ ರೋಗವನ್ನು ನೀನೇನು ಮಾಡಬೇಕು? ಅನುಭವಿಸಬೇಕು ಎಂದರು. ರತ್ನಾಬಾಯಿಯು, ನನಗೆ ಈ ಜನ್ಮವೇ ಸಾಕು, ನಿಮ್ಮ ದರ್ಶನವಾದ ಮೇಲೆ ಪಾಪನಾಶವಾಗದೆ ಉಳಿಯುತ್ತದೆಯೇ? ನಿಮ್ಮ ದರ್ಶನ ಆದಮೇಲೆ ಇವೆಲ್ಲ ಕಳೆದೋಗತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಹಾಗೇ ಆಗತ್ತೆ ನನಗೆ ಅಂತ, ನಿಮ್ಮ ದರ್ಶನ ನನಗೆ ಭಾಗ್ಯ ಸಿಕ್ಕಿದೆ ಅಂತ ಹೇಳ್ತಾಳೆ. ಆಗ ಗುರುಗಳು, ನೀನು ಪಾಪವಿನಾಶಿನಿ ತೀರ್ಥದಲ್ಲಿ ಸ್ನಾನ ಮಾಡಿದರೆ ನಿನ್ನ ರೋಗ ನಾಶವಾಗುತ್ತದೆ ಎಂದರು. ಪಾಪವಿನಾಶಿನಿ ತೀರ್ಥದಲ್ಲಿ ನೀನು ಹೋಗಿ ಸ್ನಾನ ಮಾಡು, ನಿನ್ನ ರೋಗ ಗುಣ ಆಗತ್ತೆ ಅಂತ ಗುರುಗಳು ತಿಳಿಸ್ತಾರೆ. ಗುರುವಿನ ಆಜ್ಞೆಯಂತೆ ಆಕೆ ಹಾಗೆ ಮಾಡೋದು ಕುಷ್ಠರೋಗವು ಮಾಯವಾಯಿತು. ಅವಳೇನು ಮಾಡ್ತಾಳೆ? ಗುರುಗಳು ಹೇಳಿದಂತೆ ಪಾಪ ವಿನಾಶಿನಿ ತೀರ್ಥದಲ್ಲಿ ಸ್ನಾನ ಮಾಡ್ಕೊಂಬಂದಮೇಲೆ ಕುಷ್ಠರೋಗವೆಲ್ಲ ಮಾಯ ಆಗತ್ತೆ. ಮುಂದೆ ಆಕೆಯು ಗಾಣಿಗಾಪುರದ ಗುರುಮಠದಲ್ಲೇ ಉಳಿದಳು. ಶ್ರೀ ಗುರುಗಳು ಗಾಣಿಗಾಪುರ ಕ್ಷೇತ್ರದ ಮಹಿಮೆಯನ್ನು ತಮ್ಮ ಶಿಷ್ಯರಿಗೆ ನಿರೂಪಿಸಿ ಇಲ್ಲಿ ಗಂಗಾದಿ ಸಕಲ ಕ್ಷೇತ್ರಗಳೂ ಸನ್ನಿಹಿತವೆಂದು ತೋರಿಸಿದರು. ನೋಡ್ತಾ, ಗಂಗಾ ನದಿಯಿಂದ ಹಿಡಿದು ಎಲ್ಲ ಕ್ಷೇತ್ರಗಳು ಇಲ್ಲೇನೇ ನಿಮಗೆ ಸಿಗತ್ತೆ. ಗಾಣಿಗಾಪುರಕ್ಕೆ ಬಂದರೆ ನಿಮಗೆಲ್ಲ ಕ್ಷೇತ್ರಗಳು ಇಲ್ಲಿ ನೋಡಿದಾಗತ್ತೆ ಅಂತ ಅವರು ತೋರಿಸ್ತಾರೆ. ಗುರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 49ನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ನಾಳೆ 50ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 27-12-2024 ಶುಕ್ರವಾರ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ. ತಿಥಿ ದ್ವಾದಶಿ, ರಾತ್ರಿ 12 ಗಂಟೆ 58 ನಿಮಿಷ. ನಕ್ಷತ್ರ ವಿಶಾಖ, ರಾತ್ರಿ 7 ಗಂಟೆ 24 ನಿಮಿಷ. ಮಳೆ ಮೂಲ 4ನೇ ಪಾದ. ರಾಹುಕಾಲ 10:58ರಿಂದ 12 ಗಂಟೆ 24 ನಿಮಿಷ ತನಕ ಇದೆ. ಗುಳಿಕ ಕಾಲ 8 ಗಂಟೆ 6 ನಿಮಿಷದಿಂದ 9 ಗಂಟೆ 32 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 3:15ರಿಂದ 4:41 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಗುರುಗಳು ತಿಳಿಸಿದರೆ ಈ ಗುರುಚರಿತ್ರೆಯನ್ನು 51 ಅಧ್ಯಾಯ ಮುಗಿಯೋದ್ರೊಳಗಾಗೂ ನೀವು ಅಂದ್ಕೊಂಡ ಕೆಲಸ ನೆರವೇರುತ್ತೆ ಅಂತ ಭಕ್ತಿಯಿಂದ ಕೇಳಿ ನೆರವೇರುತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.